ಗದಗ ಜಿಲ್ಲೆ ಶಿರಹಟ್ಟಿ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಬೀದಿ ಬದಿ ವ್ಯಾಪಾರಸ್ಥರು, ಸಂತೆ ಮಾರುಕಟ್ಟೆ ವ್ಯಾಪಾರಸ್ಥರು ಹಾಗೂ ತಳ್ಳುವ ಗಾಡಿಯ ವ್ಯಾಪಾರಸ್ಥರಿಂದ ಸಂಗ್ರಹಿಸುವ ತೆರಿಗೆಯಿಂದ ಪಟ್ಟಣ ಪಂಚಾಯಿತಿಗೆ ಉತ್ತಮ ಆದಾಯ ಬರಲಿದೆ ಅಂತ ಮುಖ್ಯಾಧಿಕಾರಿ ಸಿದ್ದರಾಯ ಕಟ್ಟಿಮನಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ಪಟ್ಟಣ ಪಂಚಾಯಿತಿಯ ಹಳೆ ಕಟ್ಟಡದಲ್ಲಿ ಕರೆಯಲಾದ ಟೆಂಡರ್ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಏಪ್ರಿಲ್ 1, 2024ರಿಂದ ಮಾರ್ಚ್ 31, 2025ರವರೆಗೆ ತೆರಿಗೆ ವಸೂಲಾತಿಗೆ ಟೆಂಡರ್ ಕರೆಯಲಾಗಿದ್ದು, ಈ ತೆರಿಗೆ ಟೆಂಡರ್ ಹಣದಿಂದ ಪಟ್ಟಣ ಪಂಚಾಯಿತಿಗೆ ಉತ್ತಮ ಆದಾಯ ಬರಲಿದೆ ಅಂದ್ರು. ಈ ಟೆಂಡರ್ ಪ್ರಕ್ರಿಯೆಯಲ್ಲಿ ಒಟ್ಟು 13 ಜನ ಭಾಗವಹಿಸಿ ಟೆಂಡರ್ ಕೂಗಿದ್ರು. ಕೊನೆಯದಾಗಿ ಒಂದು ವರ್ಷಕ್ಕೆ 5.5 ಲಕ್ಷ ರೂಪಾಯಿಗಳ ಟೆಂಡರ್ ಹನುಮಂತಪ್ಪ ವಡ್ಡೆಪ್ಪನವರ್ ಅವರಿಗೆ ಮುಗಿತು. ಈ ಟೆಂಡರ್ ಪ್ರಕ್ರಿಯೆಯಲ್ಲಿ ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷ ಪರಮೇಶ ಪರಬ, ಹಾಲಿ ಸದಸ್ಯ ಹೊನ್ನಪ್ಪ ಶಿರಹಟ್ಟಿ, ಪಟ್ಟಣ ಪಂಚಾಯತ್ ನೌಕರರ ಸಂಘದ ಅಧ್ಯಕ್ಷ ಮಲಿಯಪ್ಪ ಮಲಿಯಮ್ಮನವರ್ ಸೇರಿದಂತೆ ಪಟ್ಟಣ ಪಂಚಾಯಿತಿ ಸಿಬ್ಬಂದಿ ವರ್ಗ ಹಾಗೂ ವಿವಿಧ ವ್ಯಾಪಾರಸ್ಥರು ಉಪಸ್ಥಿತರಿದ್ದರು. ಬಸವರಾಜ ನವಲ್ಗುಂದ, NKSTV4, Shirahatti.
ಮಾತ್ರ ಕೊಡಕ್ ಅವಕಾಶ ಅದ. ಅದಕ್ಕಿಂತ ಕಡಿಮೆ ಆದ್ರೆ ಅವಕಾಶ ಇಲ್ಲ. ಆಯ್ತಾ?
ನಮ್ಗೊಂದು ಟೈಮನ್ನ ಕೊಡ್ಬೇಕ ಸ್ಟಡಿ ಮಾಡಕ.
ರೂಲ್ಸ್ ಇರೋದು ಅಷ್ಟೇ. ಐತಿ,
ಸರ, ಒಂದ್ ಸೆಕೆಂಡ್. ಈಗ ಏನಂದ್ರೆ 4,07,000 ರೂಪಾಯಿ ಹೋದ ವರ್ಷ ಟೆಂಡರ್ ಆಗೈತೆ ಸರ್. ಈ ಸತಿ ಏನಾಗತ್ತೆ ಸರ್, ಅದು ಮ್ಯಾಗಡೆ ಬಂದ್ರೆ ನಾವು ಟೆಂಡರ್ ಕೊಡ್ತೇವೆ ಅಂತ ಹೇಳ್ತಾರೆ.
ಊರು ದೊಡ್ಡದಾಗಿರ್ತದ, ಮತ್ತೆ ಸ್ವಲ್ಪ ಜಾಸ್ತಿ ಆಗುತ್ತೆ ಅಷ್ಟೇ.
ಹಾ, ಅಲ್ಲ, ಓಕೆ ಅಲ್ಲ.
ಊರು ಬೆಳೆದ ಹೋದಕ್ಕಿಂತ ಜಾಸ್ತಿ ಬೆಳೆದ ಊರ
ಒಬ್ಬೊಬ್ಬರ ಮಾತಾಡ್ರಿ ಏನಾಗತ್ತು?
ಆಯ್ತು ಸರ.
ಜನಸಂಖ್ಯೆ ಜಾಸ್ತಿ ಆಗ್ಯದ, ಊರು ಜಾಸ್ತಿ ಆಗೈತಿ, ಅಂಗಡಿನೂ ಹೆಚ್ಚಿಗೆ ಅದಾವ.
ಈಗ ಒಂದ್ ಸೆಕೆಂಡ್ ಸರ್, ಈಗ ನಾವು ಯಾರು ಟೆಂಡರ್ ಅನ್ನ ಅಲ್ಲ ಲಾಸ್ಟ್ ಈಗ ನಾವು ಟೆಂಡರ್ಶಿಪ್ ಆಗಿದೆ ಸರ್. ನಾವು ಯಾರು ಟೆಂಡರ್ ಅನ್ನ ನಾವು 4 ಲಕ್ಷಕ್ಕೆ ಏರ್ಸಿಲ್ಲ ಅಂತ ಇಟ್ಕೊಳ್ಳಿ ಸರ್.
ರದ್ದು ಮಾಡ್ತೀವಿ.
ನಾವ್ ಬಂದ್ ಮಾಡ್ತೀವಿ,
ಓ ಸರ್, ಅದ ರೀ ಸರ್, ಅದ್ರೊಳಗ ನೀವು 4 ಲಕ್ಷದ ಐತಲ್ರಿ ಟೆಂಡರ್, ಅದಕ್ಕೆ ನೀವು ಒಂದು ಶಿಫಾರಸ್ ಮಾಡಕ್ ಬರಲ್ಲ ಸರ್.
ರದ್ದು.
ಯಾವ ಟೆಂಡರ್ ಯಾರು ಕರೆಯಕ್ ಬಂದಿಲ್ಲ ಅವ್ರದ್ದು ಎಷ್ಟು ನಮ್ಗೆ ನಿಗದಿ ಐತಿ ಅಂತೇಳಿ.
ಯಾವ್ದ್ರಿ?
ಹೌದು ಸರ್. ಈಗ 4 ಲಕ್ಷ ಐತಲ್ಲ ಸರ್, 4,07,000 ಐತಿ. ಈಗ ನಮ್ಮ ಟೆಂಡರ್ಶಿಪ್ ನಮ್ಗೆ ಯಾರಿಗೂ ಗೀಟ್ಲಿಲ್ಲಪ್ಪ, ನಾವು ಇದನ್ನ ಗೀಟ್ಲಿಕ್ಕೆ ಏನ್ ಮಾಡ್ತೀವಿ ಅಷ್ಟೇ ಹೆಡ್ಡ ಬಿಡ್ತೀವಿ. ಈಗ ನೀವು ಅದ್ರೊಳಗ ನೀವು ಅದನ್ನ ಇದು ಮಾಡಿ ನಿಗದಿ ಮಾಡಿ ಅದು ಕಮ್ಮಿ ಮಾಡೋ ಚಾನ್ಸ್ ಐತೋ ಇಲ್ಲ
ಅದು ಮುಂದೆ ವಿಚಾರ ಮಾಡ್ತೇವ್ರಿ ನಾವು, DC office ಕಳಿಸಿ ಆಮೇಲೆ ವಿಚಾರ ಮಾಡ್ತೇವೆ ನಾವು.
ಇಲ್ಲ ಇಲ್ಲ ಇಲ್ರಿ, 4,07,000 ರೂಪಾಯಿ ಮ್ಯಾಗ ಮಾತ್ರ ಆದ್ರ ಟೆಂಡರ್ ಕರೆಕ್ಟ್ ಅದ.
ಹೇಳ್ತಾರೆ ಸರ್.
ಅದ್ರೊಳಗ ಆತಂತಂದ್ರ ನಮ್ಮ ಮುನ್ಸಿಪಾಲ್ಟಿ ಸ್ವತಃ ವಸೂಲಿ ಮಾಡ್ತೀವಿ.
ಅಷ್ಟೇ ರೀ.
ಒಂದ್ ಮುನ್ಸಿಪಾಲಿಟಿ
ಇಷ್ಟೇ.
ಅದಲ್ಲ ಕೇಳ್ಬೇಕಾಗೈತಿ.
ರೇಟ್ ಅಲ್ಲೋ, ನಿಮ್ಗ ಈ ಟೆಂಡರ್ ಅಂದ್ರೆ ಏನಪ್ಪಾ, ನೀವು ನಿಮ್ಗ ಲಾಭ ಅಲ್ಲಿ ದುಡ್ಕೊಲಿ ಅನ್ನೋದಕ್ಕ
ಸರ್ಕಾರದ ಮತ್ತಲ್ರಿ ಲಾಭ
ಅದೇ
ಇಲ್ಲ.
ಆಗಿಲ್ಲ ಅಂದ್ರೆ ಉಪಯೋಗ ಇಲ್ರಿ.
ಕಣ,
ಅವ 5 ಲಕ್ಷ ಸಿಕ್ಕದ ಬಂದ್ ಕೇಳಿದ್ರಿ, ಮತ್ತ ಅವ ಲಾಭ ಆಗ್ಯದ ಬಂದ್ ಕೇಳಿದ್ರಿ ಅವ 5 ಲಕ್ಷ
ಹಾ,
ಅದಕ್ಕೆ ಕಣ,
ಆದ್ರ.
ಮತ್ತವ ಮತ್ತ ಅದನ್ನ ಯಾಕೆ
ತಪ್ಪೇನೈತಿ ಅದಕ್ಕೆ?
ಅಲ್ರಿ ಅಲ್ರಿ, ಮತ್ 4 ಲಕ್ಷ 7,000 ತಗೊಂಡು ಅವ ಸ್ವತಂತ್ರ ತಂದು ಕೇಳಾಕತ್ತಿಲ್ಲ ಅವ.
ಏರ್ಸಿದ ಅಂತ ನಾವ್ ಕೇಳಿದ್ರ, ಏ ಅವ್ ಸೋತಾನ ಬಿಟ್ಟಾನ ಕೂರ್ಲಿಲ್ಲ.
ಅಲ್ರಿ, ತೋರ್ಸ್ಬೇಕಲ್ರಿ ನೀವು.
ಅದು ಲಾಸು ಲಾಭ ನಮ್ಗ್ ತೋರಿಸ್ಬೇಕ್ರಿ.
ಕೊರೋನಾ ಎಲ್ಲ ಏನಾಗೈತ್ರಿ ನಮ್ಗೆ? ಏನಿಲ್ಲ ನಮ್ಮ ಕಡೆ ಈಗ.
ತಗೊಂಡ್ ಮುಂದೆ ವಿಚಾರ ಮಾಡ್ಬೇಕು.
ವಿಚಾರ ಮಾಡಿ ತಗೋಬೇಕ್ರಿ ನೀವು.
ಕಮ್ಮ
ಅದಕ್ಕೆ
ಈಗ ಒಂದ್ ಅಂಗಡಿ.
180.
ಹೇಳಿದ್ವಿ.